ಭದ್ರಾವತಿ ತಮಿಳು ಯೂತ್ಸ್ ಅಸೋಸಿಯೇಷನ್ ವತಿಯಿಂದ ನಲವತ್ತ ಒಂದನೇ ತಿಂಡಿಯ ಈ ದಿನದ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಾನಿಗಳ ದಾನಿಗಳು ನಮ್ಮ ಅಶ್ವಥ್ ನಗರದ ಸರವಣನ ಮೇಸ್ತ್ರಿ ಅವರು. ಅವರು ಈ ಕಾರ್ಯಕ್ರಮಕ್ಕೆ ತುಂಬಾ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಈ ಕಾರ್ಯಕ್ರಮದಲ್ಲಿ ನಂದು ಒಂದಿನದ ದಾನಿಗಳಾಗಿ ನಾನು ಮಾಡ್ತೀನಿ, ನನಗೊಂದು ಅವಕಾಶ ಕೊಡಿ ಅಂತ ಅವರು ಕೇಳಿ, ಅವರು ಈ ದಿನದ ಕಾರ್ಯಕ್ರಮವನ್ನು ಅವರ ಸ್ವಇಚ್ಛೆಯಿಂದ ಈ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಾರೆ. ಭದ್ರಾವತಿ ತಮಿಳು ಯೂತ್ಸ್ ಅಸೋಸಿಯೇಷನ್ ಪದಾಧಿಕಾರಿಗಳು ದಿನನಿತ್ಯ ಅವರು ಸಹ ಈ ಸಮಯಗಳನ್ನ ಮೀಸಲಿಟ್ಟು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಈ ದಿನ ದಾನಿಗಳಾದ ನಮ್ಮ ಮೇಸ್ತ್ರಿ ಶರವಣನವರಿಗೆ ದೇವರು ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಡ್ಲಿ ಅಂತ ಭಗವಂತ ಬೇಡ್ತಾ, ನಮ್ಮ ಪದಾಧಿಕಾರಿಗಳಿಗೂ ಒಳ್ಳೆ ಆಯಸ್ಸು, ನೆಮ್ಮದಿ ಕೊಡ್ಲಿ ಅಂತ ಬೇಡ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ.